ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯಲ್ಲಿ ಚಿಂದಿ ಮಾರಾಟ ಹಣ ಹಂಚಿಕೆಗಾಗಿ ಕೊಲೆ. ಬಳ್ಳಾರಿಯ ನಗರಾಭಿವೃದ್ಧಿ ಪ್ರಾಧಿಕಾರದ ಬಳಿ ಅನುಮಾನಾಸ್ಪದವಾಗಿ ಮೃತಪಟ್ಟ ಅನಾಮಧೇಯ ವ್ಯಕ್ತಿಯ ಸಾವಿನ ತನಿಖೆ ಬೆನ್ನು ಹತ್ತಿದ ಬಳ್ಳಾರಿ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಆದರೆ ಅಚ್ಚರಿ ಎಂದರೆ ಚಿಂದಿ ಆಯ್ದು ಮಾರಾಟ ಮಾಡಿ ಬಂದ ಹಣ ಸಮಾನವಾಗಿ ಹಂಚಿಲ್ಲ ಎನ್ನುವ ಕಾರಣಕ್ಕೆ ಕೊಲೆಯಾಗಿದೆ ಎನ್ನುವ ಅಂಶ ಬೆಳಕಿಗೆ ಬಂದಿದೆ. ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾ ರಾಣಿ ವಿಜಯ್ ಅವರು ಮಾಧ್ಯಮಗೋಷ್ಠಿಯಲ್ಲಿ ಈ ಪ್ರಕರಣದ ಹಿನ್ನೆಲೆಯನ್ನ ವಿವರಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನೀನು ತೆಗಿತಿದ್ಯಾ? ಹ್ಞೂನಪ್ಪ, ಇದು ಬರ್ಬೇಕು ಈ ಕಡೆಗೆ. ನೀನು ಆ ಕಡೆಗೆ ಹೋಗ್ತೀಯ, ಅಲ್ಲಿಗೆ ಹೋಗ್ತೀಯ. ಅದೇ ಸರ್, ಅಲ್ಲಿ ಕಡೆ.
ಕೈ ತೋರಿಸು ಸರ್, ಅದು ಬತ್ತಾಗ.
ಹಾಂ.
ಇಲ್ಲಿಂದ ಏನು ಮಾಡಿ ನೆಕ್ಸ್ಟ್?
ಇಲ್ಲಿಂದ ನಾನು ಹಿಂಗೆ ಹೋದೆ ಸರ್. ಹಿಂಗೆ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ಮಲ್ಕೊಂಡೆ ನಾನು. ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಮಲ್ಕೊಂಡು ಮತ್ತೆ ತಿರ್ಗಾ ಬೆಳಗ್ಗೆ ಎದ್ದು ಬಂದೆ ಅಷ್ಟೇ.
ಬಾ, ಅಲ್ಲಿ ಬಟ್ಟೆ ತೋರ್ಸು ಬಾ.
ಏ ಹಿಂಬಾರು ಇದೆಯಾ ಸಿದ್ದು, ನೀವು ಹಿಂದೆ ಬಾ ಸ್ವಲ್ಪ, ಸಾರ್ ಬರಲಿ ಮುಂದೆ. ಅವ್ರಿಗೆ ಹಿಂದೆ ಅವರು ಬರಲಿ ಸ್ವಲ್ಪ ಮುಂದೆ, ಲಾಂಗ್ ಇದೆ.
ಹೇಳಿ. ಹ್ಮ್? ದಿನಾಂಕ 17/11/25ರಂದು ಸಂಜೆ 6 ಗಂಟೆಯಿಂದ 10:30 ರಾತ್ರಿ ಸಮಯ ಮಧ್ಯದಲ್ಲಿ ಯಾರೋ ದುಷ್ಕರ್ಮಿಗಳು ಒಂದು ಸುಮಾರು 25ರಿಂದ 30 ವರ್ಷ ಒಂದು ಗಂಡಸನ್ನು ಕೊಲೆ ಮಾಡಿ ಮೆಟ್ಟಿಲು ಕೆಳಗೆ ಹಾಕಿರ್ತಾರೆ ಅಂತೇಳಿ ಬೂಡಾ ಕಾಂಪ್ಲೆಕ್ಸ್ ಬಳಿ ಇರುವ ಅನ್ನಪೂರ್ಣೇಶ್ವರಿ ಖಾನಾವಳಿ ಅವರ ಓನರ್ ಆದ ಮಂಜುನಾಥ್ ರವರು ಒಂದು ದೂರನ್ನ ನೀಡಿರ್ತಾರೆ. ಇದರ ಸಂಬಂಧವಾಗಿ APMC police ಠಾಣೆಯಲ್ಲಿ crime number 206/25 column 103 sub clause 1, 238 read with 3 sub clause 5 BNS 2023 ರೀತಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಮೃತ ವ್ಯಕ್ತಿಯ ಪತ್ತೆ ಕಾರ್ಯವನ್ನು ಮಾಡಲಾಗಿರುತ್ತೆ. ಅದೇ ದಿವಸ ಮೃತನ ಹೆಸರು ಶಿವ. ಇವರು ಅಂದ್ರಾಳ ಅಲ್ಲಿ ವಾಸವಾಗಿರ್ತಾರೆ, APMC limits ಅಂತ ತಿಳಿದು ಬರ್ತದೆ. ತದನಂತರ ಇದನ್ನು ಪತ್ತೆ ಕಾರ್ಯಕ್ಕಾಗಿ ಒಂದು ತಂಡವನ್ನು ರಚಿಸಿದ್ದು, ಇದರಲ್ಲಿ ನವೀನ್ ಕುಮಾರ್ ಅಡಿಷನಲ್ SP 2 ಅವರ ನೇತೃತ್ವದಲ್ಲಿ ಚಂದ್ರಕಾಂತ್ ನಂದರೆಡ್ಡಿ DSP, inspector ಆದ ಮೊಹಮ್ಮದ್ ರಫೀಕ್, PSI ಆದ ಒಲಿ ಬಾಷಾ, ಸುರೇಶಪ್ಪ, ASI ಆದ ಸುರೇಶ, ಆನಂದ ರೆಡ್ಡಿ, ಬಸವರಾಜು ಮತ್ತು ಹೆಡ್ ಕಾನ್ಸ್ಟೇಬಲ್ ಆದ ಸರ್ದಾರ್ ಮುಜಾಹಿದ್, ಬಸವರಾಜ್, ಕಾನ್ಸ್ಟೇಬಲ್ ಆದ ಕೋನಪ್ಪ, ಕಾಸಿಂ ಸಾಬ್, ದೀಪೇಂದ್ರ ಪಾಟೀಲ್, ಬ್ರೂಸ್ಪೇಟೆ ಸಿಬ್ಬಂದಿಯಾದ ಜಿಲಾನ್, ದೊಡ್ಡಬಸವಗೌಡ, ಗಾಂಧಿನಗರ ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಪ್ರವೀಣ್ ಮತ್ತು ಕೋಲ್ಬಜಾರ್ ಪೊಲೀಸ್ ಠಾಣಾ ಸಿಬ್ಬಂದಿ ಭೀಮನಗೌಡ, ಶ್ರೀನಿವಾಸ್ ಇವರನ್ನು ಒಳಗೊಂಡಂತೆ ಒಂದು ತಂಡವನ್ನು ರಚಿಸಲಾಗಿತ್ತು. ಇದರಿಂದ ಆರೋಪಿ ಅನ್ನು ಪತ್ತೆ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಂಡಿರ್ತಾರೆ. ಆರೋಪಿ ಹೆಸರು ಎಂ ಅತೇಶ್ ಅಲಿಯಾಸ್ ಸತೀಶ್, ತಂದೆ ಮಲಿಯಪ್ಪ, 19 ವರ್ಷ. ಇವರು ಬೇಸಿಕಲಿ ಮೊಳಕಾಲ್ಮೂರು, ಚಿತ್ರದುರ್ಗ ಜಿಲ್ಲೆಯವರಾಗಿರ್ತಾರೆ. ಇಲ್ಲಿ ಅವರ ಸಿಸ್ಟರ್ ಮನೆ ಇರ್ತದೆ, ಅಲ್ಲಿ ಬಂದು ವಾಸ ಇರ್ತಾರೆ. ಆ ದಿವಸ ಇವರು ಯಾರು ಡಿಸೀಸ್ಡ್ ಶಿವ ಇದ್ದಾರೆ, ಅವ್ರ ಜೊತೆಯಲ್ಲಿ ಅವರು ಚಿಂದಿ ಆಯೋ ಕೆಲಸ ಮಾಡ್ತಾ ಇರ್ತಾರೆ ಇವರಿಬ್ರು. ಆ ದಿವಸ ಒಂದು ಅಲ್ಯೂಮಿನಿಯಂ ಒಂದು ಫ್ರೇಮ್ ನ ಮಾರಾಟ ಮಾಡಿ 1500 ರೂಪಾಯಿ ಅದರಿಂದ ಹಣವನ್ನು ಬಂದಿರುತ್ತೆ. ಅದರಲ್ಲಿ ಶಿವ ಅನ್ನೋರು ಅಕ್ಯೂಸ್ಡ್ ಸತೀಶ್ ಅವರಿಗೆ 300 ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ. ಇವರು ಮತ್ತೆ ಕುಡಿಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಕೊಡು ಅಂತ ಹೇಳ್ಬಿಟ್ಟು ಅವ್ರಿಗೆ ಡಿಮ್ಯಾಂಡ್ ಮಾಡಿದಾಗ ಅದರಲ್ಲಿ ಜಗಳ ಆಗಿ ಫಸ್ಟ್ ಒಂದು ಬಿಯರ್ ಬಾಟ್ಲ್ ತಲೆಗೆ ಹೊಡಿತಾರೆ ಬೂಡಾ ಕಾಂಪ್ಲೆಕ್ಸ್ ಮೇಲ್ಗಡೆ ಟೆರೆಸ್ ಅಲ್ಲಿ. ನಂತರ ಅವ್ರನ್ನ ನೂಕ್ತಾರೆ. ಹಂಗಾಗಿ ಶಿವ ಅವರು ಮೃತಪಟ್ಟಿರ್ತಾರೆ. ಅದಾದ ನಂತರ ಆ ಬಾಡಿನ ಮೆಟ್ಲು ಕೆಳಗಡೆ ಹಾಕಿ ಹೊರಟೋಗಿರ್ತಾರೆ ಅಂತ ತಿಳಿದು ಬಂದಿದೆ.
ಆರೋಪಿ ಪ್ಲೇಸ್ ಆಫ್ ಅರೆಸ್ಟ್. ಆರೋಪಿ ಇಲ್ಲೇ ಬಳ್ಳಾರಿ ಜಿಲ್ಲೆಯಲ್ಲಿ, ಬಳ್ಳಾರಿಯಲ್ಲೇ ಸಿಕ್ಕಿರ್ತಾರೆ. ಪ್ಲೇಸ್ ಹೇಳ್ತೀನಿ.
ಅದೇನೋ ಎಲ್ಲ ಇನ್ಸಿಡೆಂಟ್ ಆದ್ಮೇಲೆ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಂಡಿದ್ದ, ಏನು ಗೊತ್ತಿಲ್ಲದೆ ಇರೋ ತರ.
ಪತ್ತೆ ಕಾರ್ಯ ಎಲ್ಲಾ ಕಡೆ ಹುಡುಕಿದ್ದಾರೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಅದೆಲ್ಲ. ಒಂದು CC camera ಅಲ್ಲಿ ಅದು ಸೆರೆಯಾಗಿರ್ತದೆ, ಅವರಿಬ್ರು ಒಟ್ಟಿಗೆ ಹೋಗುವಂಥದ್ದು. ಅದರಿಂದ ಇದು ಪತ್ತೆ ಆಗುತ್ತೆ. Place of arrest.
ಕೊಲೆಯಾದವನು ಶಿವು ಹಿನ್ನೆಲೆ ಏನು? ಶಿವು ಹಿನ್ನೆಲೆ ಏನು?
ಶಿವು ಅವರು ಇದು ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ, ಕೂಲಿ ಮತ್ತೆ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ ಅಂದ್ರಾಳಲ್ಲಿ. ಅದೇ ರೀತಿಯಾಗಿ ಇವರು ಸ್ನೇಹ ಬೆಳೆಸಿ ಇವರು ಒಟ್ಟಿಗೆನೆ ಚಿಂದಿ ಆಯ್ದು ಒಟ್ಟಿಗೆ ಮಾರಾಟ ಮಾಡಿ ದುಡ್ಡು ತಗೊಳ್ಳೋ ಅಭ್ಯಾಸ ಇರ್ತದೆ. ಇವರು ಮೊಣಕಾಲ್ ಮೂರಿ ಇರ್ತಾರೆ ಅಕ್ಯೂಸ್ಡ್ ಸತೀಶ್ ಅವರು. ಅವರು ಸಹ ಇಲ್ಲೇನೆ ವಾಸ ಆಗಿ ಬಳ್ಳಾರಿಯಲ್ಲಿ ಅವ್ರ ಸಿಸ್ಟರ್ ಮನೇಲಿ ವಾಸ ಇರ್ತಾರೆ. ಇವ್ರದ್ದು ಪರಿಚಯ ಆಗಿ ದಿನನಿತ್ಯ ಇವ್ರದ್ದು ಇದೇ ಕೆಲಸ ಇರುತ್ತೆ, ಕೂಲಿ ಕೆಲಸ ಅಥವಾ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ. ಆ ದಿವಸ ಮಾರಾಟ ಮಾಡಿದಾಗ ದುಡ್ಡು ಹಂಚಿಕೆಯಲ್ಲಿ ಡಿಸ್ಪ್ಯೂಟ್ ಆಗುತ್ತೆ.
ಅಂದ್ರೆ ಮನೆಯಿಂದ ಬಹಳ ದೂರ ಇತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.